ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಬೆಳಗಾವಿ ನಗರದಲ್ಲಿರುವ ಕಮಲ ಬಸದಿಯನ್ನು ನೋಡಿಕೊಂಡು ಬರೋಣ. ಕರ್ನಾಟಕದ ಎರಡನೇ ರಾಜಧಾನಿ ಎಂದೇ ಹೆಸರಾಗಿರುವ ಬೆಳಗಾವಿ ನಗರದಲ್ಲಿ ಈ ಕಮಲ ಬಸದಿ ಇರುವುದು. ಇದಕ್ಕೆ ಕಮಲ ಬಸದಿ ಅಂತ ಹೆಸರು ಬರಲು ಕಾರಣ ಅದರ ಒಂದು ಗರ್ಭಗುಡಿಯಲ್ಲಿ ನೀವು ನೋಡ್ತಾ ಇರ್ಬೋದು ಮೇಲ್ಗಡೆ ಇದು ಕಮಲದ ಆಕಾರದಲ್ಲಿದೆ. ಸೊ ದಳಗಳನ್ನು ಹೊಂದಿದೆ. ಹೀಗಾಗಿ ಇದಕ್ಕೆ ಕಮಲ ಬಸದಿ ಅಂತ ಹೆಸರಾಯಿತು. ಬೆಳಗಾವಿಯ ಪ್ರಾಚೀನ ಕೋಟೆಯೊಳಗಿರುವ ಕಮಲ ಬಸದಿ ಆಕರ್ಷಕ ಪ್ರೇಕ್ಷಣೀಯ ಸ್ಥಳ. ರಟ್ಟ ವಂಶದ ದೊರೆ ನಾಲ್ಕನೆಯ ಕಾರ್ತವೀರ್ಯನ ಮಂತ್ರಿಯಾಗಿದ್ದ ಬೀಚಿರಾಜ ಸಾಮಾನ್ಯ ಶಕ 1204ರಲ್ಲಿ ಈ ಕಮಲ ಬಸದಿಯನ್ನು ನಿರ್ಮಿಸ್ತಾನೆ. ನೋಡಿ, ಬೆಳಗಾವಿ ನಗರದಲ್ಲಿರುವ ಹಾಗೆ ಇದು ಪೋರ್ಟ್ ಅಂತ ಏನು ಹೇಳ್ತೀವಲ್ಲ, ಕೋಟೆ ಇದೆ. ಆ ಕೋಟೆಯ ಒಳಗಡೆ ಈ ಒಂದು ಕಮಲ ಬಸದಿಯನ್ನು ನಿರ್ಮಿಸಲಾಗಿದೆ. ರಟ್ಟ ವಂಶದ ದೊರೆ ನಾಲ್ಕನೆಯ ಕಾರ್ತವೀರ್ಯನ ಮಂತ್ರಿಯಾಗಿದ್ದ ಬೀಚಿರಾಜ ಸಾಮಾನ್ಯ ಶಕ 1204ರಲ್ಲಿ ಈ ಒಂದು ಕಮಲ ಬಸದಿಯನ್ನು ನಿರ್ಮಿಸ್ತಾನೆ. ನೋಡಿ, ಇದನ್ನು ನಿರ್ಮಿಸಿದವರು ಯಾರು ಅಂತಂದರೆ ಬೀಚಿರಾಜ ಅಂತ. ಯಾವಾಗ ನಿರ್ಮಿಸ್ತಾನೆ ಅಂದರೆ 1204ರಲ್ಲಿ, ಸಾಮಾನ್ಯ ಶಕ 1204 ಅಂದರೆ 1204ರಲ್ಲಿ ನಿರ್ಮಿಸ್ತಾನೆ. ಅವನು ಯಾರು ಅಂದರೆ ರಟ್ಟ ವಂಶದ ದೊರೆ ನಾಲ್ಕನೆಯ ಕಾರ್ತವೀರನ ಮಂತ್ರಿಯಾಗಿರ್ತಾನೆ. ಯಾರು? ಬೀಚಿರಾಜ. ಅವನು ಈ ಬೆಳಗಾವಿ ನಗರದಲ್ಲಿ ಕಮಲ ಬಸದಿಯನ್ನು ನಿರ್ಮಿಸ್ತಾನೆ. ನಕ್ಷತ್ರಾಕಾರದ ಗರ್ಭಗುಡಿ ಹೊಂದಿರುವ ಈ ಜಿನಾಲಯದ ಗರ್ಭಗೃಹದಲ್ಲಿ ಕರಿಶಿಲೆಯ ನೇಮಿನಾಥ ಶಿಲ್ಪವಿದೆ. ಕಲ್ಯಾಣ ಚಾಳುಕ್ಯ ಶೈಲಿಯಲ್ಲಿ ಕಟ್ಟಲಾಗಿರುವ ಈ ದೇವಾಲಯದ ಶಿಖರವು ಕಮಲ ಪುಷ್ಪದ ರೀತಿಯಲ್ಲಿದೆ. ಗರ್ಭಗೃಹದ ಮೇಲಿರುವ ಸುಕನಾಸಿ ಮುಂಚಾಚನ್ನು ಹೊಂದಿರುವ ಕದಂಬ ನಾಗರ ಶಿಖರ ಈ ದೇವಾಲಯದ ಮುಖ್ಯ ಆಕರ್ಷಕ ಭಾಗ. ವೇಣು ಎಂಬ ಮೊದಲ ಹೆಸರಿನ ಈ ಊರು ಮುಂದೆ ಬೆಳಗಾವಿಯಾಯಿತು. ವೇಣು ಎಂದರೆ ಬಿದಿರು. ಇಲ್ಲಿ ಬಿದಿರು ಹೇರಳವಾಗಿ ಬೆಳೆಯುತ್ತಿದ್ದರಿಂದ ಊರಿಗೆ ಈ ಹೆಸರು ಬಂದಿರಬೇಕು. ಕರ್ನಾಟಕದ ಸುಂದರ ನಗರವಾದ ಬೆಳಗಾವಿ ಬ್ರಿಟಿಷ್ ಆಳ್ವಿಕೆಯ ಕಾಲದಲ್ಲಿ ಕಾವಲು ಪಡೆ ಕೇಂದ್ರವಾಗಿ ಪ್ರಾಮುಖ್ಯತೆ ಪಡೆದಿತ್ತು. ತನ್ನದೇ ಆದ ಪ್ರಾಕೃತಿಕ ಸೌಂದರ್ಯ, ಚಾರಿತ್ರಿಕ ಕೋಟೆ ಮತ್ತು ದೇವಾಲಯಗಳಿಂದಾಗಿ ಬೆಳಗಾವಿ ಸುಂದರ ನಗರಗಳ ಪೈಕಿ ಸ್ಥಾನ ಪಡೆದಿದೆ. ಬ್ರಿಟಿಷ್ ದರ್ಬಾರ ನಡೆಯುತ್ತಿದ್ದ ಕಾಲದಲ್ಲಿ ಮಹತ್ವದ ಸೇನಾ ನೆಲೆಯನ್ನು ಬೆಳಗಾವಿ ಹೊಂದಿತ್ತು. ಬಿಜಾಪುರದ ದೊರೆ ಆದಿಲ್ ಶಾ, ಪುಣೆಯ ಮರಾಠ ದೊರೆಗಳ ಮತ್ತು ಮೊಘಲ್ ದೊರೆಗಳ ಕಾಲದಲ್ಲೂ ಇದು ಪ್ರಮುಖ ಕೇಂದ್ರವಾಗಿ ಹೆಸರಾಗಿತ್ತು.
ಜಿಲ್ಲಾ ಕೇಂದ್ರವಾದ ಬೆಳಗಾವಿಯ ಹಳೆಯ ಮತ್ತು ಹೊಸದರ ಆಕರ್ಷಕ ಮಿಶ್ರಣವಾಗಿದೆ. ನಗರದ ಮಧ್ಯಭಾಗದಲ್ಲಿರುವ ಕೋಟೆ, ಕಪಿಲೇಶ್ವರ ದೇವಸ್ಥಾನ, ಅನಂತಶಯನ ದೇವಸ್ಥಾನ ಮುಂತಾದವು ನೋಡಬಹುದಾದ ಸ್ಥಳಗಳು. ಈ ಜಿಲ್ಲೆಯಲ್ಲಿ ಹಲವು ಪ್ರೇಕ್ಷಣೀಯ ಸ್ಥಳಗಳಿವೆ. ಈ ಕಮಲ ಬಸದಿಯನ್ನು ರಟ್ಟವಂಶದ ದೊರೆ ನಾಲ್ಕನೆಯ ಕಾರ್ತವೀರ್ಯನ ಮಂತ್ರಿಯಾಗಿದ್ದ ಬೀಚಿರಾಜ ಕ್ರಿಸ್ತ ಶಕ ಅಥವಾ ಸಾಮಾನ್ಯ ಶಕ 1204ರಲ್ಲಿ ಬೆಳಗಾವಿ ನಗರದಲ್ಲಿ ಏನು ಕೋಟೆಯ ಒಳಗಡೆ ನಿರ್ಮಿಸ್ತಾನೆ. ಸೊ ಅವನು ಯಾರ ಮಾರ್ಗದರ್ಶನದಲ್ಲಿ ನಿರ್ಮಿಸ್ತಾನೆ ಅಂತಂದರೆ, ಒಬ್ಬ ಸನ್ಯಾಸಿ ಬರ್ತಾನೆ ಇಲ್ಲಿ. ಯಾರು ಅಂತಂದರೆ ಸುಭಚಂದ್ರ ಭಟ್ಟಾರಕರ ದೇವ. ಈ ಸುಭಚಂದ್ರ ಭಟ್ಟಾರಕರ ದೇವ ಏನಿದಾರಲ್ಲ, ಇವರ ಒಂದು ಸಲಹೆ ಮೇರೆಗೆ ಈ ಬೀಚಿ ರಾಜ ಕಮಲ ಬಸದಿಯನ್ನು ನಿರ್ಮಿಸ್ತಾರೆ. ಹಾಗಾದರೆ ಈ ಕಮಲ ಬಸದಿಯನ್ನು ನಿರ್ಮಿಸಿದ ಶಿಲ್ಪಿಗಳು ಯಾರು ಅಂದರೆ ಕಾರ್ತವೀರ್ಯ ದೇವ, ಯುವರಾಜಕುಮಾರ, ಮಲ್ಲಿಕಾರ್ಜುನ ದೇವ. ನೋಡಿ, ಈ ಕಮಲ ಬಸದಿಯನ್ನು ನಿರ್ಮಿಸಿದ ಶಿಲ್ಪಿಗಳು ಯಾರು ಅಂದರೆ ಕಾರ್ತವೀರ್ಯ ದೇವ, ಯುವರಾಜಕುಮಾರ, ಮಲ್ಲಿಕಾರ್ಜುನ ದೇವ. ಈ ಮೂರು ಜನ ಶಿಲ್ಪಿಗಳು ಸೇರಿ ಈ ಕಮಲ ಬಸದಿಯನ್ನು ನಿರ್ಮಿಸ್ತಾರೆ. ಇದನ್ನು ನಿರ್ಮಿಸಲಿಕ್ಕೆ ಬೀಚಿರಾಜನಿಗೆ ಸಲಹೆ ಕೊಟ್ಟಿರ್ತಕ್ಕಂಥ ಸನ್ಯಾಸಿ ಯಾರು ಅಂದರೆ ಸುಭಚಂದ್ರ ಭಟ್ಟಾರಕರ ದೇವ. ಕಮಲ ಬಸದಿಯು ಮಧ್ಯದ ಚಾವಣಿಯ ಗುಮ್ಮಟದಿಂದ ವಿಸ್ತರಿಸಿರುವ ಕಮಲದ ಕೆತ್ತನೆಗಳಿಂದ ತನ್ನ ಹೆಸರನ್ನು ಪಡೆದುಕೊಂಡಿದೆ. ಇದಕ್ಕೆ ಕಮಲ ಬಸದಿ ಅಂತ ಯಾಕೆ ಬಂತು ಅಂದರೆ, ನಾನು ಈಗಾಗಲೇ ಹಿಂದೆ ಹೇಳಿದೆ, ಅಲ್ಲಿ ಕೆತ್ತನೆ, ಆ ಕಮಲದ ಕೆತ್ತನೆ ಏನಿದೆ ಅಲ್ವಾ, ಆ ಕೆತ್ತನೆಯಿಂದಾಗಿ ಇದಕ್ಕೆ ಕಮಲ ಬಸದಿ ಅಂತ ಬಂತು. ಆ ಕಮಲವು 72 ದಳಗಳನ್ನು ಹೊಂದಿದೆ. ಆ ಕಮಲವು ಎಷ್ಟು ದಳಗಳನ್ನು ಹೊಂದಿದೆ ಅಂದರೆ 72 ದಳಗಳನ್ನು ಹೊಂದಿದೆ. ಹಾಗೆ ಭೂತ, ವರ್ತಮಾನ ಮತ್ತು ಭವಿಷ್ಯದ 24 ತೀರ್ಥಂಕರರನ್ನು ಪ್ರತಿನಿಧಿಸುತ್ತದೆ ಎಂದು ನಂಬಲಾಗಿದೆ. ದೇವಾಲಯದ ಗೋಡೆಗಳನ್ನು ಸಂಕೀರ್ಣವಾದ ವಿನ್ಯಾಸಗಳು, ಗಡಿಗಳು ಮತ್ತು ಶಿಲ್ಪಗಳಿಂದ ಕೆತ್ತಲಾಗಿದೆ. ದೇವಾಲಯದ ಗೋಡೆಯು ಪ್ರತಿ ಆವರಣದ ಕೋಣೆಯಲ್ಲಿ ನಾಗರ ಹಾವಿನ ಕೆತ್ತನೆಯೊಂದಿಗೆ ಕಂಬಗಳಿಂದ ಬೆಂಬಲಿತವಾಗಿದೆ. ಕಂಬಗಳು ಅಲಂಕರಣಗಳಿಂದ ಚೆನ್ನಾಗಿ ಕೆತ್ತಲ್ಪಟ್ಟಿವೆ ಮತ್ತು ಅಂದವಾಗಿ ಪಾಲಿಶ್ ಮಾಡಲಾಗಿದೆ. ದೇಗುಲವು ಶ್ರೀಮಂತ ಕೆತ್ತನೆಯ ದ್ವಾರವನ್ನು ಹೊಂದಿದೆ. ತೀರ್ಥಂಕರರ ವಿಗ್ರಹಗಳನ್ನು ಹೊಂದಿರುವ ಒಟ್ಟು 5 ಸಣ್ಣ ಕೋಶಗಳಿವೆ. ಇದು ಉತ್ತರಾಭಿಮುಖವಾಗಿದೆ.
ದೇವಾಲಯದ ಮುಖಮಂಟಪವನ್ನು ವಾಸ್ತುಶಿಲ್ಪದ ಮೇರುಕೃತಿ ಎಂದು ಪರಿಗಣಿಸಲಾಗಿದೆ. ದೇವಾಲಯದ ಮೂಲೆಯಲ್ಲಿ ದಿಕ್ಪಾಲದ ಕೆತ್ತನೆಗಳನ್ನು ಹೊಂದಿದೆ. 8 ಮಕರ ಆವರಣಗಳು ಮತ್ತು ಗುಮ್ಮಟದ ಕೆಳಗಿನ ಅಷ್ಟಭುಜಾಕೃತಿಯ ಭಾಗದಲ್ಲಿ ಪದ್ಮಾಸನ ಮತ್ತು ತೀರ್ಥಂಕರರ ಗೂಡುಗಳಿವೆ. ನೇಮಿಚಂದ್ರನ ಕಪ್ಪು ಬಣ್ಣದ ವಿಗ್ರಹವಿದೆ. ದೇವಾಲಯದಲ್ಲಿ ವೃಷಭನಾಥನ ಪದ್ಮಾಸನ ಭಂಗಿ, ಸುಮತಿನಾಥನ ಭಂಗಿ ಮತ್ತು 7 ತಲೆಯ ಸರ್ಪ ತಲೆಯ ಮೇಲೆ ಪಾರ್ಶ್ವನಾಥನ ಭಂಗಿ ಇದೆ. ದೇವಾಲಯವು 9 ತೀರ್ಥಂಕರರಿಂದ ಪ್ರತಿನಿಧಿಸುವ ನವಗ್ರಹದ ಏಕಶಿಲಾ ವಿಗ್ರಹವನ್ನು ಸಹ ಹೊಂದಿದೆ. ದೇವಾಲಯದ ಒಳಬಾಗಿಲು ಹಾಗೆ ದೇವಾಲಯದ ಹೊರಬಾಗಿಲುಗಳನ್ನು ಸಮೃದ್ಧವಾಗಿ ಕೆತ್ತಲಾಗಿದೆ. ನೋಡುವುದಕ್ಕೆ ತುಂಬ ಆಕರ್ಷಣೀಯವಾಗಿದೆ. ಬೆಳಗಾವಿ ನಗರದಲ್ಲಿರುವ ಏನು ಕಿಲ್ಲಾ ಅಂತ ಹೇಳ್ತೇವಲ್ವ, ಆ ಕಿಲ್ಲಾ ಕೋಟೆ ಅಂತ ಏನು ಹೇಳ್ತೇವಲ್ವ, ಆ ಕೋಟೆಯ ಒಳಗಡೆ ಈ ಕಮಲ ಬಸದಿ ಇರೋದು. ಅದ್ಭುತವಾದ ಕೆತ್ತನೆಗಳನ್ನು ಹೊಂದಿದೆ. ನೀವು ಕೆತ್ತನೆಯನ್ನು ನೋಡ್ಬೋದು ಈ ಚಿತ್ರದಲ್ಲಿ. ಈ ರೀತಿಯಾಗಿ ಈ ದೇವಾಲಯದ ಎಲ್ಲ ಭಾಗದಲ್ಲಿಯೂ ಕೂಡ, ಈ ಕಮಲ ಬಸದಿ ಎಲ್ಲ ಭಾಗದಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಈ ರೀತಿಯಾಗಿರ್ತಕ್ಕಂಥ ಕೆತ್ತನೆಯನ್ನು ಮಾಡಿದ್ದಾರೆ. ನೀವು ವೀಕ್ಷಣೆಯನ್ನು ಮಾಡ್ಬೋದು. ಕಂಬಗಳನ್ನು ಕೂಡ ವಿವಿಧ ರೀತಿಯಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಅವುಗಳನ್ನು ಕೆತ್ತಲಾಗಿದೆ. ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಹಾಗೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.